ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ಎಲ್ರಿಗೂ ಜೈ ಶ್ರೀರಾಮ್, ಜೈ ಭೀಮ್. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ತಿಳಿಯೋಣ. ಇವತ್ತು ಜನವರಿ ಒಂದು, ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಅಂತೇಳಿ ಸುಮಾರು ಜನ ಆಚರಣೆ ಮಾಡ್ತಾ ಇದ್ದಾರೆ. ಜನವರಿ ಜನವರಿ ಒಂದನೇ ತಾರೀಕು ಹೊಸ ವರ್ಷ ಅಂತ ಹೇಳ್ಬಿಟ್ಟು ಸುಮಾರು ಜನರು ನಾನಾ ರೀತಿಯ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ಜನವರಿ ಒಂದನೇ ತಾರೀಕು ಹೊಸ ವರ್ಷನ ಅಥವಾ ಯುಗಾದಿಯ ಹಬ್ಬ ಏನೋ ಇದೆ, ಆ ತಿಂಗಳಲ್ಲಿ ಹೊಸ ವರ್ಷ ಬರುತ್ತಾ? ಸುಮಾರು ಜನರು ಕನ್ಫ್ಯೂಸ್ ಅಲ್ಲಿ ಮಾಡ್ತಾ ಇದ್ದಾರಾ? ಅಥವಾ ಜನವರಿ ಒಂದನ್ನ ಇಂಗ್ಲಿಷ್ ಅವರು ಹೊಸ ವರ್ಷ ಅಂತ ಹೇಳಿದ್ರು, ಸೊ ಬ್ರಿಟಿಷರು ಮಾಡ್ತಿದ್ರು. ಆಗಿನ ಕಾಲದಲ್ಲಿ ಸ್ವತಂತ್ರ ಸ್ವತಂತ್ರ ಬರಕ್ ಮೊದಲು ಇಂಗ್ಲಿಷರು ನಮ್ಮ ದೇಶವನ್ನ ಆಳ್ತಾ ಇದ್ರು. ಅಂತ ಇಂಗ್ಲಿಷರು ಡಿಸೆಂಬರ್ ಮೂವತ್ತೊಂದು ಹೋದ್ರೆ ಜನವರಿ ಒಂದನೇ ತಾರೀಕು ಅಂತೇಳಿ ಅವರು ಅದನ್ನ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ರ. ಸೊ ಅದನ್ನೇ ನೋಡ್ಕೊಂಡು ಈ ಜನರು ಏನಾದ್ರು ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರ? ಇಷ್ಟಕ್ಕೂ ಹೊಸ ವರ್ಷ ಯಾವಾಗ? ಜನವರಿ ಒಂದ ಹೊಸ ವರ್ಷನ ಅಥವಾ ಯುಗಾದಿ ಹಬ್ಬದ ದಿವಸ ಹೊಸ ವರ್ಷನ? ಯುಗಾದಿ ಹಬ್ಬದ ದಿವಸ ಏನೇನು ಬದಲಾವಣೆ ಆಗುತ್ತೆ? ಜನವರಿ ಒಂದನೇ ತಾರೀಕು ಏನೇನು ಬದಲಾವಣೆ ಆಗುತ್ತೆ? ಬನ್ನಿ, ನಮ್ ಜೊತೆ ಹಿರಿಯರು, ಬಿಜೆಪಿ ಮುಖಂಡರು, ಪ್ರಮುಖರು ಇದ್ದಾರೆ. ಹೊಸ ವರ್ಷ ಅಂದ್ರೆ ಏನು? ಹೊಸ ವರ್ಷ ಯಾವಾಗ, ಯಾವ ತಿಂಗಳಲ್ಲಿ ಬರುತ್ತೆ? ಹೊಸ ವರ್ಷ ದಿನ ಏನೇನು ಬದಲಾವಣೆ ಆಗುತ್ತೆ? ಇಷ್ಟಕ್ಕೂ ಹೊಸ ವರ್ಷ ಜನವರಿನ ಯಾಕೆ ಮಾಡ್ತಾರೆ? ಕೆಲವರು ಯುಗಾದಿ ಹಬ್ಬನ ಯಾಕೆ ಮಾಡ್ತಾರೆ ಅನ್ನೋದನ್ನ ತಿಳಿಯೋಣ. ಬನ್ನಿ, ನಮ್ ಜೊತೆ ಹಿರಿಯರು, ಪ್ರಮುಖರಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಇವತ್ತು ಒಂದು ಎರಡು ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತು ತಮ್ಮನ್ನ ಇಲ್ಲಿ ನಮ್ಮ ಸ್ಟುಡಿಯೋ ಕರೆಸಿದ್ದೀವಿ. ಸೊ ಏನಪ್ಪ ಅಂದ್ರೆ, ಇವತ್ತು ಜನವರಿ ಒಂದನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಸುಮಾರು ಜನರು ಕೂಡ ಇದು ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಾನಾ ರೀತಿಯ ಜನರು ಅವ್ರಿಗೆ ತಕ್ಕಂತೆ ಆಚರಣೆ ಕೂಡ ಮಾಡ್ತಾ ಇದ್ದಾರೆ. ಸೊ ಜನರಿಗೆ ಗೊತ್ತಾಗ್ತಾ ಇಲ್ಲ ಹೊಸ ವರ್ಷ ಅಂದ್ರೆ ಯಾವತ್ತು, ಇದು ಡಿಸೆಂಬರ್ ಒಂದ ಅಥವಾ ಯುಗಾದಿನ, ಯಾವ ತಿಂಗಳಲ್ಲಿ ಹೊಸ ವರ್ಷ ಬರುತ್ತೆ ಅನ್ನೋದು ಸುಮಾರು ಜನರಿಗೆ ಗೊತ್ತಿಲ್ಲದೆ ಇದೇ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ತಮ್ಮಿಂದ ಹೊಸ ವರ್ಷ ಯಾವತ್ತು ಬರುತ್ತೆ, ಹೇಗೆ ಬರುತ್ತೆ, ಅದು ಹೇಗಿರುತ್ತೆ ಅನ್ನೋದನ್ನ ಒಂದು ತಮ್ಮ ಸ್ಪಷ್ಟವಾಗಿ ಹೇಳ್ಬೇಕು ಸರ್.
ಸರ್, ಹೊಸ ವರ್ಷ ಬಂದು ಉಗಾದಿ ಹಬ್ಬಕ್ಕೆ ಬರೋದು ಹೊಸ ವರ್ಷ. ಇದು ಪುರಾತನ ಕಾಲದಿಂದನೂ ಬಂದಿರತಕ್ಕಂಥ ಒಂದು ಸಂಸ್ಕೃತಿ ಮತ್ತು ಸಂಸ್ಕಾರ. ಉಗಾದಿ ಸಮಯದಲ್ಲಿ ರೈತರು ಸಂಕ್ರಾಂತಿಗೆ ಜನವರಿ ಹದಿನಾಲ್ಕು ಹದಿನೈದು ಮೇಲೆ ಸಂಕ್ರಾಂತಿ ಹಬ್ಬ ಬರ್ತದೆ. ದ ರಾಸುಗಳಿಗೆಲ್ಲ ತೊಳೆದು ಅದಕ್ಕೆಲ್ಲ ಉಪ್ಪು ತಿನ್ನಿಸಿ ಮತ್ತು ನೀರು ಕುಡಿಸಿ ಅದರದ್ದು ಒಂದು ಮೆರವಣಿಗೆ ಎಲ್ಲ ಮಾಡಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಈ ಸಂಕ್ರಾಂತಿ ಶಿವರಾತ್ರಿವರೆಗೂ ಸ್ವಲ್ಪ ಚಳಿ ಇರ್ತದೆ. ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಲ್ಲಿ ರಾಗಿ, ಭತ್ತ ಅದು ಉದುರ್ಸೋಕ್ಕೆ ಸ್ವಲ್ಪ ಚಳಿ ಇದ್ದರೆ ಅದು ಬೇಗ ಬಿಡೋದಿಲ್ಲ ರಾಗಿ.
ಹ್ಮ್ ಹ್ಮ್
ಅದನ್ನು ಸ್ವಲ್ಪ ಈ ಸಂಕ್ರಾಂತಿ ಆದಮೇಲೆ ಬಿಸಿಲು ಜಾಸ್ತಿ ಬಲ್ತ ಮೇಲೆ ಅದನ್ನೆಲ್ಲ ಕಣ ಮಾಡಿ ಅದನ್ನೆಲ್ಲ ಸುಗ್ಗಿ ಮಾಡಿ ಕಣಜಗಳಲ್ಲಿ ಶೇಖರಣೆ ಮಾಡಿ ಬರ್ತಕ್ಕಂಥ ಒಂದು ಸಂಪ್ರದಾಯ.
ಹ್ಮ್ ಹ್ಮ್
ಆಮೇಲೆ ನಾವು ಪ್ರಕೃತಿಯಲ್ಲಿ ಬದಲಾವಣೆ ಕಾಣ್ತೇವೆ ಉಗಾದಿಗೆ.
ಹ್ಮ್ ಹ್ಮ್
ಗಿಡ ಮರಗಳಲ್ಲಿ ಮಳೆ ಇಲ್ಲದೇ ಇದ್ರೂ ಎಲೆ ಉದುರ್ತದೆ,
ಹಾಂ ಹಾಂ ಹ್ಮ್
ಮತ್ತು ಹೊಸ ಚಿಗುರು ಚಿಗುರ್ತದೆ.
ಹಾಂ ಹಾಂ
ಆಗ ಪ್ರಕೃತಿಯಲ್ಲಿ ಬದಲಾವಣೆ ಕಾಣ್ತೇವೆ. ಅದೊಂದು ವಸಂತ ಋತು. ಆಗ ರೈತರಿಗೆ ಬಿಡುವಿರ್ತದೆ. ಆಮೇಲೆ ಆ ಉಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತೇಳಿ ಆಗ ಎರಡು ದಿವಸ ಹಬ್ಬ ಮಾಡ್ತೇವೆ. ಒಂದು ದಿವಸ ಒಬ್ಬಟ್ಟು ಎಲ್ಲ ಮಾಡಿ, ಇನ್ನೊಂದು ದಿವಸ ಮಾಂಸಾಹಾರನೂ ಮಾಡ್ತೇವೆ. ಆಗ ತಲೆಗೆ ಮೈಗೆ ಎಲ್ಲ ಎಣ್ಣೆ ಹಾಕ್ಕೊಂಡು ಮನೆ ಮಂದಿ ಎಲ್ಲ ಅಭ್ಯಂಜನ ಸ್ನಾನ ಮಾಡಿ ಆಗ ಹೊಸ ವರ್ಷನ ಆಚರಣೆ ಮಾಡ್ತೇವೆ. ಅದು ಮೊದಲಿನಿಂದ ಬಂದಿರತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಸ್ವಲ್ಪ ಈ ಬ್ರಿಟಿಷರು ಆಡಳಿತ ಮಾಡಿ ಹೋಗಿದ್ರಲ್ಲ ಈ ದೇಶದಿಂದ, ಆ ಸಂಸ್ಕೃತಿ ಇನ್ನೂ ಸ್ವಲ್ಪ ತಗಲಾಕೊಂಡಿದೆ.
ಬಿಟ್ರಿ ಬ್ರಿಟಿಷರು ಏನು ಅದು ರೂಢಿ ಇತ್ತು ಅದನ್ನ ಇವಾಗ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ.
ಅದನ್ನು ಇದು ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತೇವೆ. ಇವತ್ತು ನಾಗರಿಕತೆ ಭಾಳ ವೇಗವಾಗಿ ಬೆಳೀತಾ ಇರೋದ್ರಿಂದ ಯುವ ಸಮೂಹ ಅದಕ್ಕೆ ಅದ್ರ ಕಡೆ ಹೋಗ್ತಾ ಇದ್ದಾರೆ. ಸಂಪ್ರದಾಯ ಇರೋದು ಹೊಸ ವರ್ಷ ಉಗಾದಿ ಹಬ್ಬನೇ.
ಹ್ಮ್ ಹ್ಮ್
ಉಗಾದಿನೇ ಭಾಳ ಶ್ರೇಷ್ಠವಾದ ಹಬ್ಬ. ಅದು ನಮ್ಮ ಸಮಾಜದಲ್ಲಿ ಭಾಳ ಸಂಭ್ರಮದಿಂದ ಸಡಗರದಿಂದ ಎಲ್ಲ ಸಮುದಾಯದವರು ಅದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸೊ ಈಗ ಜನ ಹಳೆ ಕ್ಯಾಲೆಂಡರ್ ಆಗಿದ ತಕ್ಷಣ ಡಿಸೆಂಬರ್ ಮೂವತ್ತೊಂದು ಆದ ತಕ್ಷಣ ಹೊಸ ಕ್ಯಾಲೆಂಡರ್ ಜನವರಿ ಒಂದು, ಇದನ್ನೇ ಜನ ಯಾಕೆ ಹೊಸ ವರ್ಷ ಅಂತಾರೆ? ಏನಿದೆ ಇವತ್ತು ಹೊಸ ವರ್ಷದಾಗಿ ಈ ಇವತ್ತು ಏನ್ ಕಾಣ್ತಾ ಇದೆ? ಜನವರಿ ಒಂದನೇ ತಾರೀಕು ಹೊಸದಾಗಿ ಏನ್ ಕಾಣ್ತಾ ಇದೆ?
ಏನು ಬದಲಾವಣೆ ಇಲ್ಲ, ಪ್ರಕೃತಿಯಲ್ಲಿ ಏನು ಬದಲಾವಣೆ ಇಲ್ಲ, ಏನಿಲ್ಲ.
ಹ್ಮ್
ಸಮಾಜದಲ್ಲಿ ಬದಲಾವಣೆ ಕಾಣೋದು ನಿಮಗೆ ಮಾರ್ಚ್ ಏಪ್ರಿಲಲ್ಲಿ ಉಗಾದಿ ಹಬ್ಬಕ್ಕೇನೆ ಬದಲಾವಣೆ ನಾವು ನೋಡ್ತಕ್ಕಂಥದ್ದು. ಪ್ರಕೃತಿ ಬದಲಾವಣೆ ಆಗುತ್ತಲ್ಲ ಸರ್, ಗಿಡ ಮರಗಳೆಲ್ಲ ಹಸಿರಲ್ಲೇ ಚಿಗುರು ಬರ್ತದೆ, ಎಲ್ಲ ಕಡೆ ಒಂದು ಹೂವು ಮರ, ಕೆಲವು ಮರಗಳಲ್ಲಿ ಹೂವು ಬರ್ತದೆ, ಅದು ನೋಡೋಕ್ಕೆ ಅದೊಂದು ಅಂದ ಅದು.
ಹ್ಮ್ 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 ಹ್ಮ್
ಅದರಿಂದ ಅದು ಹೊಸ ವರ್ಷ ಉಗಾದಿ ಹಬ್ಬ. ಇದು ಏನು ಅಂತ ಇದಿಲ್ಲ ನಮಗೆಲ್ಲ, ಏನೋ ಆ ಥರ ಎಲ್ಲ ಯುವ ಯೂತ್ಸು ಸ್ವಲ್ಪ ಅದೇ ಕಡೆ ವಾಲಿರ್ಬೋದು.
ಹ್ಮ್ ಹ್ಮ್
ಆದರೆ ಈಗ ನೀವು ನಿನ್ನೆ ಟಿ ವಿಯಲ್ಲಿ ನೋಡಿದೆ ನಾನು,
ಹ್ಮ್ ಹ್ಮ್
ಎಮ್ ಜಿ ರೋಡಲ್ಲಿ ಹೆಣ್ಮಕ್ಳು ಹಾಡು ಕುಣಿತ ಮತ್ತು ಭಾಳಷ್ಟು ಅದು ನಮ್ಮ ಸಮಾಜ ತಲೆ ತಗ್ಗಿಸುವಂಥ ವಿಚಾರ ಇದು.
ಸೊ ಸುಮಾರು ಜನರು ಕೂಡ ಜನವರಿ ಒಂದನೇ ತಾರೀಕು ಹೊಸ ವರ್ಷ ಅಂತೇಳಿ ಅವ್ರು ಗೊತ್ತಿದ್ ಮಾಡ್ತಾರೋ ಗೊತ್ತಿಲ್ದ್ ಮಾಡ್ತಾರೋ ಅರ್ಥ ಆಗ್ತಾ ಇಲ್ಲ. ಸುಮಾರು ಜನರು ನಾನಾ ರೀತಿಯ ವಿಭಿನ್ನ ರೀತಿಯಲ್ಲಿ ಆಚರಣೆ ಕೂಡ ಮಾಡ್ತಾರೆ.
ನೀವಿವತ್ತು ಹಳ್ಳಿಗಾಡಿಗೆ ಹೋಗಿ ನೋಡಿ. ಈಗ ನಾನು ಹಳ್ಳಿಯಿಂದ ಬಂದವನು. ನಮ್ಮ ಊರಲ್ಲಿ, ನಮ್ಮ ಆಜು ಬಾಜು ಹಳ್ಳಿಗಳಲ್ಲಿ ಯಾರು ಜನವರಿ ಒಂದು ಆ ಸಂಭ್ರಮಾಚರಣೆ ಏನೂ ಇಲ್ಲ.
ಹಾ
ಯಾರೋ ಹುಡುಗರು ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿರ್ಬೋದು, ಅಷ್ಟು ಬಿಟ್ಟರೆ ಎಲ್ಲ ರೈತರು, ಮಹಿಳೆಯರು ಅವರವ್ರ ಕೆಲಸ ಕಾರ್ಯಗಳಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಕೃಷಿ ಚಟುವಟಿಕೆ ನಡೀತಾ ಇದೆ. ಈಗ ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ದನ ವರ್ಷ ಪೂರ್ತಿ ದನಗಳೆಲ್ಲ ದುಡ್ದಿರ್ತವೆ, ಅವನ್ನೆಲ್ಲ ಮೈ ತೊಳೆದು ಅವಕ್ಕೆ ಶೃಂಗಾರ ಮಾಡಿ ಭಾಳ ಸಂಭ್ರಮದಿಂದ ಮೆರವಣಿಗೆ ಎಲ್ಲ ಮಾಡಿ ಅವತ್ತು ಒಳ್ಳೆ ಸಿಹಿ ಊಟ ಎಲ್ಲ ಮಾಡಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದು. ನಂತರ ಈ ದವಸ ಧಾನ್ಯನ ಸಂಗ್ರಹಿಸುವಂಥ ಕೆಲಸ ನಡ್ಕೊಂಬರ್ತದೆ. ಅದನ್ನೆಲ್ಲ ಕೂಡಾಕಿ ಆಮೇಲೆ ಉಗಾದಿ ಸಮಯಕ್ಕೆ ಸ್ವಲ್ಪ ರೈತರು ಬಿಡುವು ಕಾಲ ಇರ್ತದೆ, ಪ್ರಕೃತಿ ಬದಲಾವಣೆ ಆಗಿರ್ತದೆ,
ಹ್ಮ್ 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 ಪ್ರಕಾರ ಯುಗಾದಿ ಹಬ್ಬದ ದಿವಸ ಆ ತಿಂಗಳಲ್ಲಿ ನಮಗೆ ಹೊಸ ದಿನಗಳು ಶುರು ಆಗ್ತದೆ.
ಶುರುವಾಗ್ತದೆ.
ಆ ಗಿಡ ಮರ ಎಲ್ಲ ಹಸಿರಾಗಿರ್ತದೆ, ಪ್ರಕೃತಿ ಎಲ್ಲ ಬದಲಾವಣೆ ಆಗಿರ್ತದೆ.
ಹೌದು, ಗಿಡ ಮರ ಎಲ್ಲ ಹಸಿರಾಗ್ತದೆ, ಪ್ರಕೃತಿ, ಹೌದು, ಗಿಡ ಮರಗಳು,
ಮತ್ತೆ ರೈತರು ಬೆಳೆದಂತ ಬೆಳೆಗಳು ಎಲ್ಲ ಕೂಡ ಕ್ಲೀನ್ ಮಾಡಿ ಕ ಕಣಜಿಗಳನ್ನ ಸೇರಿಸ್ಕೊಂತಾರೆ, ಧಾನ್ಯಗಳೆಲ್ಲ ಮನೆ ಸೇರಿಸ್ತಾರೆ.
ಹೌದು ಹೌದು, ಕಣ್ಜಿಗೆ, ಹೌದು ಸ ಹೌದು, ಒಕ್ಕಣೆ ಮಾಡಿ ಎಲ್ಲ ದನ ಮನೆ ಸೇರಿರ್ತದೆ ದನ ಧಾನ್ಯ.
ಸೊ ಅಂದು ಹೊಸ ಹಬ್ಬ, ಹೊಸ ವರ್ಷ ಶುರು ಆಗ್ತದೆ.
ಹೌದು ಹೌದು ಹೌದು.
ಸೊ ನಿಮ್ ಪ್ರಕಾರ ಈ ಜನವರಿ ಒಂದನೇ ತಾರೀಕು ಅತಿ ಹೆಚ್ಚು ಹೊಸ ವರ್ಷ ಅಂತ ಆಚರಣೆ ಮಾಡೋದು ಯುವಕರ ಅಥವಾ ಹಿರಿಯರ?
ಈಗ ಇದು ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಕೇಳ್ತಾ ಇದ್ದೀರ ತಾವು.
ಹ್ಮ್
ಆದ್ರೂ ಇವತ್ತು ಅದಕ್ಕೆ ಜೋತು ಬಿದ್ದು ಸ್ವಲ್ಪ ಯುವ ಸಮುದಾಯ ಅಂತಂದರೆ ತಪ್ಪಾಗಲಾರ್ದು.
ಹ್ಮ್ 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 ಹೆಚ್ಚಿಗೆ ಒಂದಷ್ಟು ಯುವಕರು ಹೊಸ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾರೆ.
ಹೌದು ಹೌದು, ಆಚರಣೆ ಮಾಡ್ತಾರೆ.
ಇದು ಹೊಸ ವರ್ಷ ಅಂತೇಳಿ ಇಂಗ್ಲಿಷ್ ಅವರು ಯಾಕೆ ಇದನ್ನ ಮಾಡಿದ್ರು?
ಹ್ಞೂ ಅವರು ಸುಮಾರು ನೂರಾರು ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ಮಾಡಿದ್ರು. ಅವರು ಆಳ್ವಿಕೆ ಮಾಡಿದಾಗ ಅವರ ಪದ್ಧತಿಗಳು ಇಲ್ಲಿ ಬೇರು ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಅವರು ಹೋದ್ಮೇಲೆ ನಮಗೆ ಸ್ವತಂತ್ರ ಬಂದ ಮೇಲೇನೂ ಆ ಬೇರುಗಳು ಪಳೆಯುಳಿಕೆ ಅದರಲ್ಲಿ ಸ್ವಲ್ಪ ಉಳ್ಕೊಂಡಿದೆ
ಹ್ಮ್ ಹ್ಮ್ ಹ್ಮ್
ಆ ಸಂಸ್ಕೃತಿ.
ಹ್ಮ್ ಹ್ಮ್ ಹ್ಮ್
ಆದರೆ ಹಿಂದೂ ಸಂಸ್ಕಾರನ, ಹಿಂದೂ ಸಂಸ್ಕೃತಿನ ಅದೇನೂ ಮಾಡೋಕ್ಕಾಗಲಿಲ್ಲ. ಇದಕ್ಕೆ ಅಷ್ಟು ಈ ಈ ಭೂಮಿಯಲ್ಲಿ ಹಿಂದೂ ಸ್ಥಾನದಲ್ಲಿ ಹಿಂದುತ್ವ ಹಾಗೆ ಶಾಶ್ವತ ಬೇರೂರಿದೆ.
ಸನಾತನ ಧರ್ಮದಿಂದ ಕೂಡ ಅದು ಹಿಂದೂ ಹಿಂದುತ್ವ ಉಳಿಸ್ಕೊಂಡು ಬಂತ ಬರ್ತಾ ಇದೆ.
ಹೌದು ಹೌದು ಹೌದು, ಉಳಿಸ್ಕೊಂಬಂದಿದೆ ಉಳಿಸ್ಕೊಂಬಂದಿದೆ.
ಸೊ ಒಟ್ಟಾರೆ ಜನ ಮುಂದೆ ಏನಾದ್ರು ಬದಲಾಗ್ಬೋದಾ? ಹೊಸ ವರ್ಷನ ಯುಗಾದಿ ಹಬ್ಬದಲ್ಲಿ ಮಾಡ್ಬೋದಾ ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ಬೋದಾ ಸರ್ ನಿಮ್ ಪ್ರಕಾರ?
ಈ ಈ ಸಂಪ್ರದಾಯನ ಯಾರೂ ಅಲ್ಲಾಡ್ಸೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಬಹುಶಃ ಆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅಡಿಪಾಯ.
ಸೊ ಹಿಂದುತ್ವನ ಸನಾತನ ಧರ್ಮದಿಂದ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ.
ಹೌದು.
ಸೊ ಇದು ಯಾವತ್ತಿದ್ರೂ ಇದು ದೊಡ್ಡ ಬೇರಾಗಿ ಉಳಿತದೆ.
ಹೌದೌದು, ಖಂಡಿತ.
ಇದನ್ನ ಏನ್ ಮಾಡೋಕ್ಕಾಗಲ್ಲ.
ಇದು ಇದನ್ನೇನೂ ಮಾಡೋಕ್ಕಾಗೋದಿಲ್ಲ, ಆಗೋದೇ ಇಲ್ಲ.
ನಿಮ್ ಪ್ರಕಾರ ಇವತ್ತು ಜನವರಿ ಒಂದು, ನಿನ್ನೆ ಡಿಸೆಂಬರ್ ಮೂವತ್ತೊಂದಾಯ್ತು, ಇವತ್ತು ಒಂದನೇ ತಾರೀಕು. ಏನಾದ್ರೂ ಒಂದು ಹೊಸದಾಗಿ ಕಾಣಿದ್ಯಾ?
ಏನೂ ಕಾಣಲಿಲ್ಲಪ್ಪ, ಏನೂ ಕಾಣಲಿಲ್ಲ.
ಏನಾದ್ರೂ ಸಣ್ಣ ಪುಟ್ಟ?
ಈ ನಮಗೆ ನಮಗೆ ಏನೋ ಆ ಥರ ಕಾಣಲಿಲ್ಲ ನಮಗೆ.
ಹ್ಮ್ ಮತ್ತೆ ಜನ ಯಾಕೆ ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ? ಏನ್ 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 ಇವತ್ತು ಹೊಸ ವರ್ಷ ಅಂತ? ಆರು ಜನರು ಹಿರಿಯರು ಕೆಲವರು ಈ ಭಾರತ ದೇಶದಲ್ಲಿ ಹಿಂದುತ್ವವನ್ನ ಕಾಪಾಡ್ತಕ್ಕಂಥದ್ದು ಅಥವಾ ಸನಾತನ ಧರ್ಮದಿಂದ ಬಂದಿರತಕ್ಕಂಥದ್ದು ಹೊಸ ವರ್ಷ ಈಗ ಯುಗಾದಿ ಹಬ್ಬದ ದಿವಸ ಅಂತೇಳಿ ಹೇಳ್ತಾರೆ.
ಹ್ಞೂ
ಯುಗಾದಿ ಹಬ್ಬದ ದಿವಸ ಹೊಸದಾಗಿ ನಿಮ್ ಪ್ರಕಾರ ಏನೇನ್ ಕಾಣ್ಬೋದು ಹೊಸದಾಗಿ?
ಸರ್, ಪ್ರಕೃತಿ ನೀವು ನೋಡಬೇಕು. ಪ್ರಕೃತಿ ಎಂಥವರ ಮೈ ಮನನ ತುಂಬ್ತದೆ, ಅಷ್ಟು ಅಂದವಾಗಿ ಕಾಣಿಸ್ತದೆ.
ಸೊ ಅದೇ ಇವತ್ತಿನ ಒಂದು ವಿಷಯದಲ್ಲಿ ಸುಮಾರು ಜನರಿಗೆ ಹೊಸ ವರ್ಷ ಯಾವತ್ತು ಅನ್ನೋದು ಕನ್ಫ್ಯೂಸ್ ಇಲ್ದೇನೆ ಸುಮಾರು ಜನ ಯಾರೋ ಒಬ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಬ್ರು ನೋಡ್ಕೊಂಡು ಒಬ್ರು ನೋಡ್ಕೊಂಡು ಮಾಡ್ಕೊಂಡು ಅದು ಬರ್ತಾನೆ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಜನ ಈ ರೀತಿ ಬದಲಾಗಿ ಹೊಸ ವರ್ಷದ ದಿವಸ ಆಚರಣೆ ಮಾಡ್ಬೋದಾ ಅಥವಾ ಇಂಗ್ಲಿಷ್ ಅವ್ರು ಏನು ಇದನ್ನ ಇಟ್ಕೊಂಡ್ರು ಅದನ್ನೇ ಕಂಟಿನ್ಯೂ ಮಾಡ್ಬೋದಾ ಅನ್ನೋದು ನಮ್ಮ ಅಭಿಪ್ರಾಯ.
ನೀವು ಇವತ್ತು ನೋಡಿರ್ಬೋದು ಡಿಸೆಂಬರ್ ಜನವರಿಯಲ್ಲಿ ಯಾವ ಥರ ವಾತಾವರಣ ಇದೆ ಅಂತ. ಹಬ್ಬದ ಉಗಾದಿ ಸಂದರ್ಭದಲ್ಲಿ ನೀವು ನೋಡಿ ಆ ಸಂಭ್ರಮ, ಸಡಗರ, ಆ ಆ ಸಂತೋಷ ಎಲ್ಲ ಮನೆಗಳಲ್ಲೂ ಎಲ್ಲ ಸಮುದಾಯಗಳಲ್ಲೂ ಒಟ್ಟಾಗಿ, ಅದು ಕರ್ನಾಟಕದಲ್ಲಿ ವಿಶೇಷವಾಗಿ ಭಾಳ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತಾರೆ ಉಗಾದಿನ. ಸೂರ್ಯನ ಪಥ ಕೂಡ ಬದಲಾವಣೆ ಆಗ್ತದೆ.
ಹ್ಮ್ ಸಂಕ್ರಾಂತಿ ಹಬ್ಬಕ್ಕೆ ಅಲ್ಲಿಂದ ಶುರು ಆಗ್ತದೆ.
ಹೌದು ಹೌದು, ಅಲ್ಲಿಂದ ಪ್ರಾರಂಭ ಆಗ್ತದೆ, ಅಲ್ಲಿಂದ ಪ್ರಾರಂಭ ಆಗ್ತದೆ. ಶಂಗ ಇದು ಸೂರ್ಯನ ಪಥ ಬದಲಾವಣೆ ಆಗ್ತದೆ ಸಂಕ್ರಾಂತಿಗೆ.
ಹ್ಮ್ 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 ಅಲ್ಲಿಂದ ಶುರು ಆಗ್ತದೆ.
ಹೌದು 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 ಹೌದು.
ಒಂದೊಂದು ಹಂತ ಹಂತಾನೇ ಶುರುವಾಗಿ ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಎಲ್ಲಾನು ಚ ಬದಲಾಗ್ಬಿಡುತ್ತೆ.
ಯುಗಾದಿ ಹಬ್ಬಕ್ಕೆ ಹೊಸ ಹೊಸದ ಪ ಪರಿಸರನ, ಹೊಸ ಪ್ರಕೃತಿಯನ್ನು ನಾವು ಕಾಣ್ಬೋದು.
ಸರ್, ಇಷ್ಟೊತ್ತು ಹೊಸ ವರ್ಷದ ಬಗ್ಗೆ ಒಂದಷ್ಟು ವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟಂತಹ ತಮಗೆ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ಧನ್ಯವಾದಗಳು ಸರ್.
ಅಷ್ಟೆ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು, ಹಲವಾರು ಸುದ್ದಿಗಳನ್ನು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Bengaluru.